ಮಸಾಲಾ ಡೋಸಾ.
ಈಗ ಇಲ್ಲಿ ಹೊಂಟಾನ ಅಪೋಲೋ ಫಾರ್ಮಸಿಗೆ. ಅಲ್ಲೆಲ್ಲಿ ಸಿಕ್ಕಿಲ್ಲ, ಇಲ್ಲಾರ ಸಿಗುತ್ತಿಲ್ಲ ನೋಡ್ಬೇಕು.
ಹೆಣ್ಮಕ್ಳು ಯಾಕೆ ಜಾಸ್ತಿ ಊಟ ಮಾಡ್ತಾರೆ? ಸ್ವಲ್ಪ ಯಾರು ಗೊತ್ತಿದ್ದವ್ರು ಇದ್ರೆ ಕಮೆಂಟ್ ಮಾಡ್ರಿ. Hi guys, welcome back to Mr and Mrs Sai YouTube channel.
Back to Mr and Mrs Sai YouTube channel.
So ಇವತ್ತ ಸ್ವಲ್ಪ ಹೊರಗೆ ಹೊಂಟಿವಿ. ನಮ್ಮ ಶ್ರೀಮತಿ ಅವರಿಗೆ ಇಡ್ಲಿ ತಿನ್ಬೇಕು ಅನ್ಸೈತಂತ. ಒಂದು ಹೋಟೆಲ್ ಒಳಗೆ ತಿಂತಿದ್ವಾ ಇಡ್ಲಿ. ಎಷ್ಟೋ ಒಂದು ತಿಂಗಳಾದ್ಮೇಲೆ ಕೇಳ, ಒಂದ್ ತಿಂಗಳ 2 ತಿಂಗಳು ಆಗಿರ್ಬೋದು, ತಿಂದೇ ಇಲ್ಲ ಅದನ್ನ. ಸೊ ತಿನ್ಸಾಕ ಕರ್ಕೊಂಡು ಹೊಂಟೀನಿ. ಅಲ್ಲೇ ತಿನ್ನಲ್ಲ, ಆಲ್ಮೋಸ್ಟ್ ಮನಿಗೆ ಬಂದು ತಿನ್ನೋದು ಭಾಳ ಚಟ ಸುಮಾರು ಐತಿ ಇವ್ರದ್ದು. ಸೊ ಅದೊಂದು ಒಂದು ಮೆಡಿಸಿನ್ ಎಲ್ಲಾ ಕಡೆ ಹುಡ್ಕ್ಯಾಡಕತ್ತೀನಿ. ಆಲ್ಮೋಸ್ಟ್ ಬೆಂಗಳೂರಾಗ ದೊಡ್ಡ ದೊಡ್ಡ ಮೆಡಿಕಲ್ ಒಳಗೆ ಎಲ್ಲ ಹುಡ್ಕ್ಯಾಡ್ಬಿಟ್ಟೆ, ಸಿಗವಲ್ದದ. ಸೊ ಲಾಸ್ಟ್ ಆಪ್ಷನ್ ಇರೋದು ಈಗ ಅಪೋಲೋ. ಅಪೋಲೋ ಒಳಗೆ ಸಿಗುತ್ತ ಅನ್ನೋದು 90% ಐತಿ. ಸಿಕ್ತಂದ್ರೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ಮೆಡಿಸಿನ್ ಚೇಂಜ್ ಮಾಡ್ಸೋದು ಅಷ್ಟೇ. ನೋಡೋಣ, ಹೊಂಟಿವಿ, ಏನಾಗುತ್ತೆ.
ಸಿಗ್ಲಿಲ್ಲ.
ಹಾ, ಅಂತ ದೊಡ್ಡ ಮೆಡಿಕಲ್ ಇದು ನಾವ್ ಇರೋ ಏರಿಯಾದಾಗ, ಇಲ್ಲೇ ಸಿಗವಲ್ದು,
ಹಾ, ಸಿಗ್ಲಿಲ್ಲ.
ಇಲ್ಲೇ ಸಿಗ್ಲಿಲ್ಲ. ಅಪೋಲೋಕ ಈಗ ಡೈರೆಕ್ಟ್ ಲಾಸ್ಟ್ ಆಪ್ಷನ್, ಇಲ್ಲ ಅಂದ್ರೆ ಅದನ್ನ ಮೆಡಿಸಿನ್ ಚೇಂಜ್ ಮಾಡ್ತೀವಿ.
ಈಗ ಇಲ್ಲಿ ಹೊಂಟಾನ ಅಪೋಲೋ ಫಾರ್ಮಸಿಗೆ. ಅಲ್ಲೆಲ್ಲಿ ಸಿಕ್ಕಿಲ್ಲ, ಇಲ್ಲಾರ ಸಿಗುತ್ತಿಲ್ಲ ನೋಡ್ಬೇಕು. ನೋಡು, ತರ್ತಾನೆ ಹಂಗೆ ಬರ್ತಾನ. ಇಲ್ಲಿ ಸಿಗ್ಲಿಲ್ಲ.
ಇಷ್ಟಪಡೋರು, ನಮ್ಮನ್ನ ಫಾಲೋ ಮಾಡೋರು ಸಿಕ್ಕಿದ್ರು, ಭಾಳ ಚಂದ ಮಾತಾಡಿ.
ಮಾತಾಡಿದ್ರ? ಸಿಗ್ಲಿಲ್ಲ ಇಲ್ಲಿ.
ಖುಷಿ ಆಗ್ ಆ ಇಲ್ಲ.
ಸಿಗ್ಲಿಲ್ಲ ಇಲ್ಲಿ. ನೋಡಿಲ್ಲ, ಅಪೋಲೋ ಒಳಗೂ ಸಿಗ್ಲಿಲ್ಲ.
ಎಲ್ಲಿ ಅಪೋಲೋ, ಎಲ್ಲಿ ಬದಿಗಾನ, ಇಲ್ಲಿ ಹೋಗಿ ಅಲ್ಲೇ ಚೇಂಜ್ ಮಾಡಿಸ್ಬಿಡು ಸೀದಾ. ನೋಡು, ತೆಗಿದಲ್ಲ, ಮೆತ್ತಗಾಗುತ್ತದ.
ಮಸಾಲೆ ದೋಸೆ.
ಮಸಾಲಾ ಡೋಸಾ. ಏನ್ ಮಾಡ್ತಿ?
ಫಸ್ಟ್ ಮಸಾಲೆ ದೋಸೆ ತಿನ್ನೋಣ ಬಾ.
ಸಾಂಬಾರ್ ತೆಗಿಲ್ಲ.
ಮತ್ತೇನು?
ಸಾಂಬಾರ್. ಓಕೆ, ವಡೆ.
ವಡೆ. ತೂತೊಡೆ.
ವಡೆ, ಸೂಪರ್ ಡೂಪರ್ ವಡೆ. ಆಮೇಲೆ ತಟ್ಟೆ ಇಡ್ಲಿ, ಒಗ್ಗರಣೆ ಅನ್ನ, ಉಪ್ಪಿಟ್ಟು, ಪಲಾವ್, ಅದು ಇದು.
ತಟ್ಟೆ ಇಡ್ಲಿನ.
This is ತಟ್ಟೆ ಇಡ್ಲಿ. ಎಂತೆಂಥವು ಒಂದೊಂದು ಇಡ್ಲಿ. ಆಲ್ಮೋಸ್ಟ್ ಇಲ್ಲಿ ಸಿಗುದ ಆಲ್ಮೋಸ್ಟ್ ಎಲ್ಲ ತಟ್ಟೆ ಇಡ್ಲಿ. ನಾ ಫಸ್ಟ್ ಟೇಸ್ಟ್ ಮಾಡ್ತೀನಿ ಮಸಾಲಾ ದೋಸಾ.
ನಾನು
ಯಾಕೆ ಹೋಟೆಲ್ ಮಾಡಿರ್ತಾರ.
ಹೋಟೆಲ್ ಮಾಡಿ ಚಲೋನೇ ಇರ್ತಾವ.
ಇದ್ದಿರ್ತೈತಿ. ನಾವು ಮನೆ ಒಳಗೆ ಮಾಡಿ ಸ್ವಲ್ಪ ಯೋಚನೆ ಮಾಡ್ಬೋದು ಹೆಂಗಾಗುತ್ತೆ. ಹೋಟೆಲ್ ಆಗಿದ್ದು ಚಲೋ ಇರ್ತೈತಿ. ನೈಸ್. ಸ್ವಲ್ಪ ಪಲ್ಯ ಹಚ್ಕೊಂಡು, ಚಟ್ನಿ ಹಚ್ಕೊಂಡು
ನಾನು ವಿಡಿಯೋ ಹಿಂಗೆ ಹಿಡ್ಕೊಂಡು ಕುಂದ್ರತೀನಿ, ಖಾಲಿ ಮಾಡ್ಬಿಡಲ್ಲ.
ನಾ ಖಾಲಿ ಮಾಡ್ಬಿಡ್ತೀನಿ.
ಸಾಂಬಾರ್.
ಸಾಂಬಾರ್ ಯಾವಾಗ ಸಾಂಬಾರ್ ಮಾಸ್ಟರ್.
ಹಾಕಿ ಕಟಿ ಕಟಿ ಕಟಿ. ಹಾಂ ಮಾಡಿ ನೋಡ್ರಿ, ಅಷ್ಟು ಎಲ್ಲ ಸ್ವಚ್ಛ. ನಾ ಏನು ತಿಂದಿಲ್ಲ, ಒಂದು ಇಡ್ಲಿ ಒಂದು ಸ್ವಲ್ಪ ದೋಸೆ ತಿಂದು ಬಂದೀನಿ.
ಏಯ್.
ಈಗ ಆ ಮುಂದಿನ ಎಲ್ಲ ಕಸ ಏನು ಬಿದ್ದಾವಲ್ಲ, ಎಲ್ಲ ಈಕಿನೇ ಮಾಡಿ.
ತಗ ಬಗ ತಿಂದು ಹೋಗ್ಯಾನ.
ಹಾಂ, ಹಾಕ್. ಶಿಸ್ತು ಮಾಡೋದೆಲ್ಲ ಖಾಲಿ ಮಾಡಿಲ್ಲ. ನಾನು ಬಂದು ಕೂತ್ ನೋಡಾಗುತ್ತೀನಿ ನೋಡಾಗುತ್ತೀನಿ. ಒಂದು ಇಡ್ಲಿ, ಒಂದು ವಡೆ, ಒಂದು ಸ್ವಲ್ಪ ದೋಸೆ ತಿಂದೀನಿ. ಬಾರ್ಸಿದ್ದ ಬಾರ್ಸಿದ್ದ. ನೀವು ಹೆಣ್ಮಕ್ಳ ಹಿಂಗೆ ಹೊಡಿತೀರಿ ಸುಮ್ಮ ಹೊರಗೆ ಮಾಡಕ್ಕೆ. ನಾ ಏನು ತಿನ್ನಲ್ಲ ಅಂತ. ನಾನು ಆಲ್ಮೋಸ್ಟ್ ಎಲ್ಲಾರು ನೋಡಿನಲ್ಲ, ಬಾರ್ಸಾಕ ನಂಬರ್ ಒನ್ ಅಂದ್ರೆ ಹೆಣ್ಮಕ್ಳು. ಅವರಷ್ಟು ಗಂಡ್ಮಕ್ಳು ತಿನ್ನಂಗಿಲ್ಲ, ಹೆಣ್ಮಕ್ಳು ಭಾಳ ತಿಂತಾರೆ. ಯಾಕಂತ ಗೊತ್ತಿಲ್ಲ, ಹೆಣ್ಮಕ್ಳು ಯಾಕೆ ಜಾಸ್ತಿ ಊಟ ಮಾಡ್ತಾರೆ? ಸ್ವಲ್ಪ ಯಾರು ಗೊತ್ತಿದ್ದವ್ರು ಇದ್ರೆ ಕಮೆಂಟ್ ಮಾಡ್ರಿ. ಹೋಗಿ ಏನೇನೋ ತೊಗೊಂಬಂದಿನಿ ಸ್ವಲ್ಪ. ಎಷ್ಟು ಐಟಮ್ ಅದಮ್ಮ ಇವು? 10 ಐಟಮು. ಇದು ಬ್ರಷ್ ಫ್ರೀ ಐತಿ ಅದ್ರ ಜೊತೆ. ಓಕೆ, ಇಲ್ಲಿ ಬಿಲ್ ಐತಿ ನೋಡ್ತೀವಿ. 10 ಐಟಮ್ಗೆ ಇಷ್ಟ ಆಗ್ಬಿಟ್ಟೈತಿ ನನಗೆ, ಗಾಬರಿ ಆಗೈತಿ ಹೆಂಗೆ ಆಗ್ತಿದ್ವು ಅಂತ.
ಡಾಬರ್ ರೆಡ್ ಪೇಸ್ಟ್ 68.
ತೆಗಿಯೋದು ನಾ ಹೇಳ್ಕೋತ ಬರ್ತೀನಿ, ತೆಗಿ. ಐತಲ್ಲ ಅದ್ರ ಮೇಲೆ ರೇಟ್ 63.
ಹ್ಞೂ, 65.
60.
20 ರೂಪಾಯಿ ತರ್ಬೇಕು
ಇರ್ಲ, ಒಂದು ಸಲ ತೊಗೊಂಡ್ರೆ ಆಗಲೇ ಮುಂದೆ ಇವಾಗ. ಓಯ್, ಈ ರೆಡ್ ಲೇಬಲ್ 100ಗೆ 49 ರೂಪಾಯಿ ಹಾಕ್ಯಾನಲ್ಲಿ ಇವ.
10 ರೂಪಾಯಿ ಎಲ್ಲಿ ಹಾಕಿದ್ರು? 49 ರೂಪಾಯಿ.
ಎಷ್ಟು ಗ್ರಾಮ್ ಇದು? ಈಗ ರೆಡ್ ಲೇಬಲ್ ಅಂತ ಐತಿಲ್ಲ. ಓಕೆ, ಇಲ್ಲಿ ಸ್ಕ್ಯಾಮ್ ಆಗೈತಿ, ಸಿಕ್ತು ನನಗೆ.
20 ಗ್ರಾಮ್ ಇದು. ಅವ್ರು ಎಷ್ಟು ಬರ್ತಾರ?
100 ಗ್ರಾಮ್ ಅಂತ ಬರ್ತಾರೆ.
20 ಗ್ರಾಮ್ ಐತಿ.
63 ರೂಪಾಯಿ ಹಾಕ ನೋಡಿ, ಇಲ್ಲಿ ನೋಡು. ಅದಕ್ಕೆ ನಾನು ವಿಡಿಯೋ ಮಾಡೋದು ಈ ಥರ.
ಮತ್ತೆ
ಇದು ಫೇಕ್. ಇದು ನಾವು ಮತ್ತೆ ಎಕ್ಸ್ಟ್ರಾ ತೊಗೊಳೋಣ. ಸಿಕ್ತು ನನಗೀಗ ಕಳ್ತನ. ಹೋಗಿ ಕೊಟ್ಟು ಬರ್ತೀನಿ ಹೊಳ್ಳಿ. ಎಲ್ಲೇ ಜೀವನ ಮಾಡ್ತೀವಿ ಅಂದ್ರೂ ಒಂದು ಸ್ವಲ್ಪ ಜವಾಬ್ದಾರಿ, ಒಂದು ಸ್ವಲ್ಪ ಶಾರ್ಪ್ನೆಸ್ ಇರ್ಬೇಕು. ಶಾರ್ಪ್ನೆಸ್ ಅಂದ್ರೆ ಸ್ವಲ್ಪ ಹುಷಾರಿರ್ಬೇಕು. ಯಾಕಂದ್ರೆ ಇವತ್ತು ನೋಡ್ರಿ, ನಾ ರೇಷನ್ ಮಾಡ್ಕೊಂಡ್ ಬಂದೀನಿ, 10 ರೂಪಾಯಿ ಇದು ಆಯ್ತಾ. ಹೇಳಿ ಬಂದೀನಿ ಅವಂಗ. ನೋಡ್ರಿ, 49 ರೂಪಾಯಿ ರೆಡ್ ಲೇಬಲ್ ಹಚ್ಚಿಟ್ಟಾನ. 100 ಗ್ರಾಮ್ ಇರುವುದು 10 ರೂಪಾಯಿ. ಹಾಂ, ಇಂತಿಂಥವ್ರು ಇರ್ತಾರ. ಆದ್ರೆ ಕಂಪ್ಯೂಟರ್ ಬಿಲ್ ಇದ್ರನ ಇಷ್ಟು ಮೋಸ ಮಾಡ್ತಾನ ಅಂದ್ಮೇಲೆ ನಾ ಹ್ಯಾಂಡ್ ಬಿಲ್ ಕೈಲೇ ಬರ್ದಿದ್ದ ಇನ್ನ ಎಷ್ಟು ಮಾಡ್ತಿದ್ದ. ಲಾಸ್ಟ್ ಟೈಮು ಹಿಂಗಾಯ್ತು. ಒಟ್ಟು ಎಲ್ಲಿ ಕಿರಾಣಿ ಅಂಗಡಿಗೆ ಎಲ್ಲಿ ಹೋಗ್ತೀನಿ, ಒಂದಲ್ಲ ಒಂದ್ಸಲ ಸ್ಕ್ಯಾಮ್ ಮಾಡೇ ಬಿಟ್ಟಿರ್ತಾರ. ಹೋದ್ ಸಲ ತೊಗರಿ ಬೇಳೆ ತಂದಿನಿ, 190 ರೂಪಾಯಿ ಕೆಜಿ ಹಾಕ್ಯಾರ ತೊಗರಿ ಬೇಳೆ. ಅದು ಕೈಲಿ ಬರ್ದ್ ಕೆಜಿ ಇಟ್ಟಿದ್ದ, ಅದು ತೊಗರಿ ಬೇಳೆ ಖಾಲಿ ಮಾಡಿದ್ವಿ, ಅದನ್ನ ತಲೆ ಕೆಡ್ಸ್ಕೊಳ್ಳಿಲ್ಲ. ಆದ್ರೆ ಇವತ್ತು ಹೋಗಿ ತೊಗರಿ ಬೇಳೆ ತರಕ್ ಹೋದ್ರೆ ಇವನ ಬಲ್ಲಿ 148 ರೂಪಾಯಿ ಹೈ ಕ್ವಾಲಿಟಿ ತೊಗರಿ ಬೇಳೆ ಅದು. ಏನ್ ಮಾಡ್ತೀರಿ ಹಿಂಗ್ ಮಾಡಿದ್ರ? ಆದ್ರ ಬೆಂಗಳೂರ ಮಾತ್ರ ನೋಡಕ್ ಭಾರಿ ಮುಗ್ದ್ರ ಕಾಣ್ತಾರ ಪ್ರತಿಯೊಬ್ರು, ಕ್ರಿಮಿನಲ್ ಎಲ್ಲ ಕಳ್ರೆ. ಸೊ ಅದಕ್ಕೆ ಏನ್ ಮಾಡ್ಬೇಕಂದ್ರ ನಾವು ಕಳ್ರಾಗ್ಬೇಕು ಒಂದೊಂದ್ಸಲ. ನಾವೇನ್ ಸಾಚ ಅಂತ ಹೇಳಾಗುತ್ತಿಲ್ಲ, ಸಮಾಜ ಹೆಂಗಿರುತ್ತೆ ಮತ್ ನಾವು ಹಂಗೆ ಆಗ್ಬೇಕು ಹೋಗುತ್ತೆ. ಬಟ್ ಭಾಳ ಇನ್ನೋಸೆಂಟ್, ಭಾಳ ಸ್ಮೂತ್ ಎಲ್ಲ ಬೇಡ ಇರ್ರಿ. ಎಲ್ಲಾರು ಹೆಂಗಿರ್ತಾರ ನಾವು ಹಂಗೆ ಇರ್ಬೇಕು. ಇನ್ನೊಬ್ರು ತಿಂತಾರ ಅಂದ್ಮೇಲೆ ನಾವು ಇನ್ನೊಬ್ರು ತಿನ್ನಾಕ ರೆಡಿ ಇರ್ಬೇಕು. ಯಾಕಂದ್ರ ಎಲ್ಲಾರ್ಗಿ ನಾವು ಬಾಚಿ ಬಾಚಿ ಕೊಡ್ತಾ ಇದ್ರ ಅದು ಅವಾಗಿನ ಕಾಲದಾಗ ಇತ್ತದು. ಸತ್ಯ ಹರಿಶ್ಚಂದ್ರನ ಕಾಲದಾಗ ಕೊಟ್ಟವ್ರಿಗೆಲ್ಲ ಒಳ್ಳೇದಾಗ್ತಿತ್ತು. ನಮ್ಮನ್ನ ನೋಡೋದು ದೊಡ್ಡದೈತಿ, ಇನ್ನೊಬ್ರದಲ್ಲಿ ನೋಡಕ್ ಹೋಗಮ್ಮ. ಆದ್ರೂ ಹುಷಾರಾಗಿರಿ. ಯಾರ್ಯಾರು ಬೆಂಗಳೂರಾಗಿರ್ತೀರಿ, ಯಾರ್ಯಾರು ಸಿಟಿ ಒಳಗಿರ್ತೀರಿ, ಆಲ್ಮೋಸ್ಟ್ ಕಂಪ್ಯೂಟರ್ ಬಿಲ್ ಇರುವಂತ ಅಂಗಡಿಗಳಿಗೆ ಹೋಗ್ರಿ. ಏನೇ ಒಂದು ತಗೋಬೇಕಂದ್ರು ಇಲ್ಲಿ 100 ಸಲ ಯೋಚನೆ ಮಾಡ್ರಿ. ಒಂದೇ ತರದ್ದು ಎಷ್ಟು ತರ ಕಾಪಿ ಬಂದಾವ ಅಂದ್ರೆ, ಇದು ನೋಡಿ, ಸನ್ ಪ್ಯೂರ್ ಆಯಿಲ್ ತಂದಿದ್ದೆ ಮೊನ್ನೆ ಸಲ, ಅದು ನೋಡಕ್ ಟೋಟಲಿ ಸೇಮ್ ಇತ್ತು. ಸನ್ ಏನೈತಲ್ಲ ಅದು, ಇದು ಸನ್ ಪ್ಯೂರ್ ಅಂತ ಐತಿ ಇದು. ಅದು ಏನಿತ್ತಮ್ಮ ಅದು? ಹಾ, ಇದು ಸನ್ ಪ್ಯೂರ್ ಅಂತ ಇದು ಐತಿ. Same to same Sun Power ಅಂತ ಐತಿ ಅದು. ಸನ್
ಸೂರ್ಯ ಪವರ್.
ಹಾ, ಸನ್ ಪವರು, ಸೂರ್ಯ ಪವರು. ಸ್ವಲ್ಪ ಓದಾಕ್ ಬರ್ಲಿಲ್ಲ ಅಂದ್ರ ಕರೆಕ್ಟಾಗಿ ತಲಿ ಮೇಲೆ ಹೊಡೆದಂಗ ಐತಿ ಬ್ರ್ಯಾಂಡ್. ಸನ್ ಪ್ಯೂರ್ ಅಂತ ಬ್ರ್ಯಾಂಡ್ ತಲಿ ಮೇಲೆ ಹೊಡೆದಂಗ ಐತಿ. ಹರಿದ್ ನೋಡಿದ್ರ ಎಣ್ಣೆ ಏನೈತಂದ್ರ ಒಂಥರ ಸ್ವಲ್ಪ ಯೂಸ್ ಮಾಡ್ದಂಗ ಇತ್ತಲ್ಲ, ಅದು ಕಪ್ಪಿತ್ತು. ಯೂಸ್ ಮಾಡಿದ್ರು ಏನು ಹೆಂಗಾಗಿತ್ತೋ ಗೊತ್ತಿಲ್ಲ. ಫುಲ್ ಲೋ ಕ್ವಾಲಿಟಿ ಹಾಕಿದ್ರ ಒಂಥರ ಕಪ್ಪು, ಯೂಸ್ ಮಾಡಿದ್ದ ಬಜಿ ಮಾಡಿದ ಎಣ್ಣೆ ಕಂಡಂಗೆ ಕಾಣ್ತಿತ್ತು ಅದು. ಆಮೇಲೆ ಪ್ಯಾಕೆಟ್ ತಗೊಂಡ್ ನೋಡಿದ್ರ ಅದು ಸನ್ ಪವರ್ ಅಂತಿತ್ತು ಅದು. ಸೊ ಇಂಥವು ಭಾಳ ಆಗ್ಯಾವು ಸ್ಕ್ಯಾಮ್ಗಳು. ಸೊ ನೀವು ಪ್ರತಿಯೊಂದ್ರೊಳಗೂ ಭಾಳ ಜಾಗೃತಿಯನ್ನು ವಹಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಅನುಭವಗಳು ಮುಂದೆ ಹೇಳ್ಕೊಳಕತ್ತೀನಿ. ಇಲ್ಲಿ ನನ್ನ ಹೆಂಡ್ತಿಗ ನಾನು ಸಲಾದ ಏನು ಮಾಡತ್ತೀನಿ, ಬಜ್ಜಿ ಮಾಡತ್ತಾಳ, ಕಾಂದಾ ಬಜ್ಜಿ ಮಾಡತ್ತಾಳ. ಕಾಂದಾ ಬಜ್ಜಿ ಮಸ್ತ್ ಮಾಡ್ತಾಳ ಸ್ಪೆಷಲ್ ಆಗಿ. ನಾನು ಇವತ್ತು ನಿಮ್ಗೊಂದು ರೆಸಿಪಿ ತೋರಿಸ್ತೀನಿ, ಏನಂತೇಳಿ ನೋಡು ಗೈಸ್. ಇವತ್ತ ಒಂದು ರಸಮ್ ತೋರಿಸ್ಬೇಕು ಈಸಿಯಾಗಿ ರೆಸಿಪಿ, rassam recipe ನೋಡ್ರಿ. ಯಾರಿಗಾರ ನೆಗಡಿ ಏನಾರ ಆಗಿತ್ತಂದ್ರೆ, ಎಲ್ಲ ಬ್ಯಾಳೆ ಸಾರು ಅದು ಇದು ವೆರೈಟಿ ವೆರೈಟಿ ತಿಂದು ಬಾಯಿ ಏನಾರು ಕೆಟ್ಟಿತ್ತಂದ್ರೆ, ಜ್ವರ ಬಂದಿತ್ತು, ಬಾಯಿ ಒಂಥರ ಇಸಾಗಿತ್ತಂದ್ರೆ ಏನು ಮಾಡ್ಬೇಕಂದ್ರೆ ಭಾರಿ ಈಸಿ ತೋರಿಸ್ಬಿಡ್ತೀನಿ. ಎರಡು ಮೆಣಸಿನ್ಕಾಯಿ ಸುಮ್ಮ ಆಪ್ಷನಲ್ ಹಾಕೊಳಕತ್ತೀನಿ ನಾನು, ಸ್ವಲ್ಪ ಖಾರ ಜಾಸ್ತಿ ಬೇಕಂತೇಳಿ. ಮೆಣಸಿನ್ಕಾಯಿ, ಎರಡು ಟಮಾಟಿ ಮಿಕ್ಸರ್ ಜಾರ್ಗೆ ಹಾಕೊಂಡ್ಬಿಡೋದು ಇವೆಲ್ಲ.
ಎರಡು ಟಮಾಟಿ, ಆಮೇಲೆ ಕೊತ್ತಂಬರಿ. ಈಗ ಮ್ಯಾಲೆ ಉದುರ್ಸಕ್ಕೆ ಒಂದು ಸ್ವಲ್ಪ ಉಳಿಸ್ಕೊಳಮು. ಈಗ ಇದ್ರಾಗ ಒಂದು ಸ್ವಲ್ಪ ಹಾಕೊಮು. ಇದ್ರಾಗ ಸ್ವಲ್ಪ ಜಾಸ್ತಿನೇ ಹಾಕೊಮ್ ಈಗ. ಓಕೆ, ಸ್ವಲ್ಪ ಜೀರಿಗೆ. ಜೀರಿಗೆ ಸೆಣೆತನ ಮಾಡಾರ್ದು ಹಾಕಿ ಸ್ವಲ್ಪ, ಯಾಕಂದ್ರೆ ಒಂಥರ ಜೀರಿಗೆ ಇತ್ತಂದ್ರೆ ಡೈಜೆಷನ್ ಚಲೋ ಆಗುತ್ತೆ. ಜೀರಿಗೆ ಹಾಕ್ರಿ. ಓಕೆ, ಇದನ್ನೀಗ ಗಿರ್ರ ಅನ್ಸ್ಕೊಂಬಿಡು ಮಿಸಲ್. ಇದಕ್ಕೆ ಇನ್ನ ಮೆಣಸು ಹಾಕ್ಬೋದು, ಕರಿ ಮೆಣಸು, ಕರಿಕಾಳು. ಆ ಪೌಡ್ರ್ ಐತಿ ಆಲ್ರೆಡಿ, ಅದಕ್ಕೆ ಹಾಕಿಲ್ಲ. ಯಾಕಂದ್ರೆ ಈಗ ಕರಿಕಾಳು ಹಾಕಿದ್ರೆ ಅವಕ್ಕೆ ಹಲ್ಲಿಗೆ ಸಿಕ್ಕಂಗೆ ಆಕ್ಕವು. ಸೊ ಅದಕ್ಕೆ ಈಗ ಇದನ್ನ ಮಿಕ್ಸರ್ಗೆ ಹಾಕೊಂಡ್ಬಿಡೋನು. ನಾವು ಲಾಸ್ಟಿಗೆ ಹಾಕ್ತೀವಿ ಕರಿಕಾಳು. ನಮ್ಮ ಕಡೆ ಟಮಾಟೆ ಸಾರು ಅಂತೀವಿ, ಆದರೆ ಒಂದು ಸ್ವಲ್ಪ ಇದನ್ನ ಜಾಸ್ತಿ ಘಮ್ಮನಾಗ ಮಾಡ್ತೀವಲ್ಲ, ಅದಕ್ಕೆ ರಸಮ್ ಅಂತಾರೆ. ಸ್ವಲ್ಪ ಆಗ್ಬೇಕೇನು? ಸಾಕೇನು ಇಷ್ಟು? ಇರ್ಲಿ ಬಿಡು, ಜಾಸ್ತಿ ಹಾಕಿ ಸಣ್ಣ ಆಗೋದು ಬೇಡ. ಹಾಂ, ಜೀರಿಗೆ ಸ್ಮೆಲ್, ಜೀರಿಗೆ ಸ್ಮೆಲ್ ಬಂತು. ಓಕೆ, ಕಡಾಯಿ ಬಿಸಿ ಆಗ್ಬಿಡೈತಿ, ಸ್ವಲ್ಪ ಎಣ್ಣೆ ಹಾಕೊಂಬಿಡು. ಓ, ನೀರಿತ್ತೆ ಇದ್ರಾಗ.
ನೀರ್ ಹಾಕಿದ್ದೆ ನೀ?
ಸ್ಪೂನ್ ಒಳಗೆ ಇದು ಚಮಚದಾಗ ನೀರಿತ್ತೆ.
ಇಲ್ಲ, ಸ್ವಲ್ಪ.
ಚಮಚ ಇತ್ತು. ಓಕೆ, ಎಣ್ಣೆ ಜಾಸ್ತಿ ಬೇಕಾಗಿಲ್ಲ, ಒಂದು ಸ್ವಲ್ಪ ಎಣ್ಣೆ ಆದ್ರೆ ಸಾಕು.
ಡಬ್ಬ ಇತ್ತಲ್ಲ. ಬೆಳ್ಳುಳ್ಳಿ ಜಜ್ಕೊಂಡಿಲ್ಲ.
ಗಾಯ್ಸ್, ಎಣ್ಣೆ ಬಿಸಿ ಹಾಕುತ್ತೈತಿ ಈಗ. ಬೆಳ್ಳುಳ್ಳಿ ಹಾಕೊಂಡ್ಬಿಡು ಫಸ್ಟ್. ಅದು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹಾಕಿದ್ರೆ ಎಲ್ಲ ಕೆಟ್ಟ ಹೋಗುತ್ತೆ. ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಲೈಟಾಗಿ ಕೆಂಪಾಗ, ಲೈಟ್ ಒಂದು ಸ್ವಲ್ಪ ಜೀರಿಗೆ ನಾಮಕೆ ವಾಸನೆ ಹಾಕಿ ಅಲ್ಲಿಗೆ ಸಿಗಲಿ ಅಂತ. ಇಮಿಡಿಯೇಟ್ಲಿ ಇದನ್ನೇ ಹಾಕ್ಬಿಡೋದು ಇದ್ರೊಳಗೆ, ಮತ್ತೇನಿಲ್ಲ ದೊಡ್ಡದ. ಇದೇನು ಮಿಕ್ಸರ್ ಹಾಕೊಂಡಿದ್ವಲ್ಲ, ಸ್ವಲ್ಪ ನೀರು ಹಾಕಿ ಅಳಗಾಡ್ಸಿ ಇದು ಮಾಡ್ಬಿಡು.
ಈಗ ಮೇನ್ ಇಂಗ್ರೀಡಿಯೆಂಟ್ಸ್ ಚಲೋ. ಇದಕ್ಕೆ ಅರ್ಶಿನ ಪುಡಿ.
ಪಾಪ ಅನ್ನ.
ಇದಕ್ಕೆ ಅರ್ಶಿನ ಪುಡಿ, ಕರಿಕಾಳು ಪುಡಿ, ಖಾರ ಸ್ವಲ್ಪ ಹಾಕುಮು. ಖಾರ ಜಾಸ್ತಿ ಹಾಗಾಗಿ ಮೆಣ್ಸಿನ್ಕಾಯಿ ಹಾಕ್ಯವಲ್ಲ, ಅದಕ್ಕೆ ಸಾಕ. ಒಂದು ಅರ್ಧ ಹಾಕಿ. ಆಮೇಲೆ ಸ್ವಲ್ಪ ಉಪ್ಪು. ಉಪ್ಪು ಹಾಕಿಲ್ಲಲ್ಲ ಇನ್ನೂ. ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಖಾರ ಗೀರ ಹಾಕಿದ್ವಲ್ಲ, ಸ್ವಲ್ಪ ಎಣ್ಣೆ ಕುದ್ದಂಗೆ ಅಲ್ಲಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಏನು ಉಳಿದಿತ್ತಲ್ಲ, ಅದ್ರಾಗ ನೀರು ಹಾಕಿ ಹಾಕ್ಬಿಡೋದು. ಸ್ವಲ್ಪ ಇಷ್ಟು ಗಟ್ಟಿ ಇರಬಾರ್ದು, ನೀರು ನೀರು ಮಾಡ್ಕೊಡ್ತೀವಿ. ಆದಷ್ಟು ನೀರು ನೀರು ರಸಮ್. ಜಾಸ್ತಿ ಗಟ್ಟಿ ಕುಡಿದ್ರೆ ಅಂದ್ರೆ ಮತ್ತೆ ಗೊತ್ತಲ್ಲ. ಸೊ ಇದಕ್ಕೆ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯಾಕ ಬಿಟ್ಬಿಡು. ಫ್ಲೇವರ್ ಬರ್ಲಿ ಕೊತ್ತಂಬರಿ.
ಡೆಕೋರೇಟ್.
ಡೆಕೋರೇಟ್ ಅಲ್ಲ, ನಮ್ಮ ಕಡೆ ಡೆಕೋರೇಷನ್ ಅಡುಗೆ ಎಲ್ಲ ಇಲ್ಲ. ಒಳ್ಳೆ ರುಚಿ, ಒಳ್ಳೆ ಆರೋಗ್ಯ. ಡೆಕೋರೇಷನ್ ಪಕೋರೇಷನ್ ನೋಡ್ಬೇಡ್ರಿ ರೆಸ್ಟೋರೆಂಟ್ ಅಲ್ಲಿ.
ಎಷ್ಟು ತಿಕ್ಕಾಗೈತೆ ನೋಡಿ.
ಜಾಸ್ತಿ ತಿಕ್ಕಬೇಡ, ಇಷ್ಟೇ ಇರಲಿ, ನೀರು ನೀರು. ಅದು ಸ್ವಲ್ಪ ತಿಕ್ಕಾಗಿತ್ತು, ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕಾಗಿತ್ತು. ಇರಲಿ, ಅನ್ನ ಜೋಡಿ ತಿಂತೀವಲ್ಲ, ಮೇಕಪ್ ಆಗ. ಹಾಂ.
ಓಕೆ ನೋಡಿ.
ಗಾಯ್ಸ್, ಇದನ್ನ ಕುದಿಸ್ಬಿಡಮು. ಕುದಿಸಿ ರೆಡಿ ಆಗ್ಬಿಡ್ತೈತಿ. ಒಂದು ಉಕ್ಕು ಬರಂಗ್ ಕುದಿಸ್ಬಿಟ್ರಿ ಸಾಕು. ಬಜ್ಜಿ ಮಾಡೋಣ. ನಾನು ಹೇಳ್ತೀವಿ, ಬಜ್ಜಿ ಹಂಗದ ನೋಡು ಸ್ವಲ್ಪ. ಫುಲ್ ಕ್ರಿಸ್ಪಿ ಉಳ್ಳಾಗಡ್ಡಿ ಬಜ್ಜಿ. ಇದ್ರ ರೆಸಿಪಿ ತೋರಿಸ್ಲಿಲ್ಲ ಗೈಸ್, ರೆಸಿಪಿ ತೋರಿಸ್ಲಿಲ್ಲ. ಕಮೆಂಟ್ ಮಾಡ್ರಿ ಇದು ರೆಸಿಪಿ ಬೇಕಾದ್ರೆ. ಕ್ರಂಚಿಯಸ್ಟ್ ಸೇಮ್ ಒಂದೊಂದು ಹೋಟ್ಲ್ ಇದ್ರ ಮುಂದೆ ಬೇಕರಿ ಮಾಡಿರ್ತಾರೆ ಇದನ್ನ, ಆ ಥರದ್ದು. ಸೊ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಇದು ಉಳ್ಳಾಗಡ್ಡಿ ಬಜ್ಜಿ ರೆಸಿಪಿ ತೋರಿಸ್ತೀನಿ ನಿಮ್ಗೆ. ಓಕೆ, ಯಾಯಿ ಸೀದಾ ಬ್ಯಾಟಿಂಗ್ ಸಿಕ್ಸ್ ಹೊಡೆದು ಬಿಡು. ತಯಾರಿ ನಡೆದೈತಿ. ಇಲ್ಲಿ ಬಜ್ಜಿ ಅದಾವು, ಆಮೇಲೆ ಇದು ಆನಿಯನ್ ಪಕೋಡ, ಆಮೇಲೆ ಇಲ್ಲಿ ರಸಮ್, ಇಲ್ಲಿ ರೈಸ್. ಆರಾಮ ಫಸ್ಟ್ ಕ್ಲಾಸ್ ತಿಂದ ಬಜ್ಜಿ, ರಸಮು, ರೈಸು ಹಾಕೊಂಡು ಹೊಡೆದು. ಚಳಿ ಭಾಳ ಆಗುತ್ತೈತಿ, ಚಳಿ ಭಾಳ ಐತಿ. ಮಟ ಮಟ ಮಧ್ಯಾಹ್ನದಾಗೂ ಚಳಿ ಇರ್ತೈತಿ. ಹೊರಗೆ ನೋಡಿದ್ರೆ ಬಿಸಿಲು ಇರ್ತೈತಿ, ಮನೆ ಒಳಗೆ ಬಂದ್ರೆ ತಣ್ಣಗೆ ಜುಣ್ ಜುಣ್ ಇರ್ತೈತಿ. ಹೆಂಗೆ ಮಾಡ ಅವಾಗೂ ಹೊಚ್ಕೊಂಡು ಮಕ್ಕೊಂಡಂಗೆ ಆಗ್ಬಿಟ್ಟೈತಿ.
ಇದು ಮನಿ ಬಾ ಕೋಲ್ಡ್.
ಹಾಂ, ಅದ್ರಾಗ ಇದು ಫಸ್ಟ್ ಫ್ಲೋರ್ ಒಳಗೆ ಇದೀವಲ್ಲ, ಮ್ಯಾಲ ಒಂದು ಮನೆ ಐತಿ, ನಡು ನಾವು ಅದೀವಿ. ಅದು ಮ್ಯಾಲೆ ಸೀಲಿಂಗ್ನು ಹೀಟ್ ಆಗಂಗಿಲ್ಲ, ಜಾಸ್ತಿ ಕೋಲ್ಡ್ ಆಗ್ಬಿಡ್ತೈತಿ. ಮತ್ತೆ ಅದು ಬಿಸಿಲು ಕೂತ್ಬಿಟ್ಟು ನೀನು ಜಳಕ ಮಾಡ್ಬಂದು. ನೀ ಏನು ಮಾಡಾಕತ್ತಿ?
ನಾನು ತಿಳ್ಕೊಂತೀನಿ.
ಬಿಸಿಲು ಕೂತು ಬರೇ ಕನ್ನಡಿ ಮಾರಿ ನೋಡ್ಕೊಳ್ಳೋದು. ಕನ್ನೋಡಿ ಬಂದ ಮೇಲೆ ನೀವು ಹೆಣ್ಮಕ್ಳು ಹುಟ್ಟಿದ್ರೆ, ಹೆಣ್ಮಕ್ಳು ಹುಟ್ಟಿದ ಮೇಲೆ ಕನ್ನೋಡಿ ಬಂತ?
ಅದು ಹುಟ್ಟಿಂದ ನಾ ಬಂದೆ ಅದನ್ನ ಹುಡ್ಕಾಡ್ಕೊತ.
ಅದನ್ನ ಹುಡ್ಕ್ಯಾಡ್ಕೋತ ನೀವು ಬಂದಿರಿ, ಅದು ಹುಟ್ಟಿಂದ.
ಇಲ್ಲ, ಭಾಳ ನೋಡ್ಕೊಳತ್ತ.
ಹ್ಞೂ, ಸ್ವಲ್ಪ ಸ್ವಲ್ಪ.
ನಾ ಮಾತಾಡೋದು ಕೇಳಾಕತ್ತೈತಿ ಅದ್ರಾಗ?
ಕೆಲಸ ಸ್ವಲ್ಪ. ವಾವ್, ಎಷ್ಟು ಎಷ್ಟು ಬೆಳಗಾಗಿ ಹುಡುಗಿ, ಏನು ಸುದ್ದಿ?
ಎಲ್ಲಿ ಬೆಳ್ಳಗಿನಿ? ಕರ್ರಗಾಗಿ.
ಕರ್ರಗಾಗಿ. ಪ್ರೇಮು ದೀಪ.
ಬೆಳ್ಳಗನೂ ಆಗಿಲ್ಲ, ಕರ್ರಗನೂ ಆಗಿಲ್ಲ, ನಾ ಕರ್ರಗನ ಆಗಿಲ್ಲ.
ಕರ್ರಗಾಗಿ. ಪ್ರೇಮು ದೀಪ ಇದಕ್ಕೆ ಹೋಗಿ ಮುದ್ದೆಗಳು ನಮ್ಮ ಊರಿಗೆ ಹೋಗಿ ಕರ್ರಗಾಗ್ಬಿಟ್ಟಾರ. ಇಲ್ಲಿದ್ರೆ ಬೆಳ್ಳಗರ ಇರ್ತಿದ್ರು, ಸ್ವಲ್ಪ ಆರಾಮ್ ಇರ್ತಿದ್ರು. ಅಲ್ಲಿ ಹೋಗಿ ಫುಲ್ ಮಣ್ಣಾಗ ಒಳ್ಳಾಡಿ ಒಳ್ಳಾಡಿ ಎಲ್ಲ ಹೊಳ್ಳಿ ನಮ್ಮ ಉತ್ತರ ಕರ್ನಾಟಕ ಒರಿಜಿನಲ್ ಕಲರಿಗೆ ಬಂದಾರ ಅವ್ರು. ಮೊದಲೇನು ಕಲರ್ ಇತ್ತು ಅವ್ರದ್ದು, ಅದೇ ಕಲರಿಗೆ ಹೋಗ್ಬಿಟ್ಟಾರ ಅವ್ರು. ಮತ್ತೆ ಹೆಂಗದ್ರಿ ಎಲ್ಲರೂ? ಚಹಾ ಕುಡಿದ್ರೆ? ಈಗ ಗಾಯ್ಸ್, ಈಗ ಊಟ ಮಾಡಿ ಕೆಲ್ಸಕ್ಕೆ ಹೋಗ್ತೀನಿ ನಾನು. ಸೊ ವಿಡಿಯೋ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಅಂತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.